Hi guys, welcome to Aruna Teach Kannada YouTube channel. So ನೀವು ಈ ಲೆಸನ್ನ ನೋಡಬೇಕು, ಓದಬೇಕು, ತಿಳ್ಕೋಬೇಕು ಅಂತ ತಾನೇ ಬಂದಿದ್ದೀರಾ. ಸೊ ವಿಡಿಯೋ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಅಕಸ್ಮಾತ್ ಏನಾದರೂ ತಪ್ಪಿದ್ದಲ್ಲಿ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ನಾನು ತಿದ್ಕೋತೀನಿ ಅಂತ ಹೇಳ್ತಾ, ಇದೇನಪ್ಪ ಇವಳು ಸ್ಟಾರ್ಟಿಂಗ್ ಹೀಗೆ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಬೇಡಿ. ಸೊ ಫಸ್ಟ್ ಟೈಮ್ ವಿಸಿಟರ್ಸ್ ಆಗಿದ್ದರೆ ಇಷ್ಟ ಆದರೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವತ್ತು second year BA optional Kannada ಯಾರ್ಯಾರು ತೊಗೊಂಡಿದ್ದೀರಾ, ಸೊ ಅವರಿಗೆ ಪಠ್ಯಕ್ರಮದಲ್ಲಿ ಬರುವಂತಹ ಬ್ಲಾಕ್ 1ನಲ್ಲಿ ಬಸವರಾಜದೇವರ ರಗಳೆ ಇದನ್ನು ಬರೆದಿರುವಂತಂದರೆ ಕವಿ ಹರಿಹರ. ಅದರಲ್ಲಿ 5 ಭಾಗಗಳನ್ನ ನಮಗೆ ಒಟ್ಟು 6 ಭಾಗಗಳಾಗಿ ನಮಗೆ ಕೊಟ್ಟಿದ್ದಾರೆ. ಫಸ್ಟು ನಾವು ಹರಿಹರ ಅವರ ಕಾಲ, ದೇಶ, ಕೃತಿಗಳನ್ನ ಪರಿಚಯ ಮಾಡಿಕೊಂಡು ನಂತರ ಮುಂದಿನ ವಿಡಿಯೋದಲ್ಲಿ ನಿಮಗೆ ಜನನ ಮತ್ತು ಬಾಲ್ಯ, ಕಪ್ಪಡಿ ಸಂಗಮಕ್ಕೆ ಪ್ರಯಾಣ ಅಂದರೆ ಬಸವಣ್ಣನವ್ರದ್ದು ಪರಿಚಯ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿಕೊಡ್ತೀನಿ. ಸೊ ಫಸ್ಟು ನಾವು ಇವಾಗ ಹರಿಹರ ಅವರ ಕಾಲ, ದೇಶ ಅವ್ರನ್ನ ತಿಳ್ಕೊಳ್ಳೋಣ. ಕಾಲ, ಹರಿಹರ ಕವಿಯು ಕಾಲ ಯಾವುದು ಎಂಬುದು ಸದ್ಯನೇ ಅಷ್ಟು ನಮಗೆ ಸರಿಯಾಗಿ ಗೊತ್ತಿಲ್ಲ. ಅಂದರೆ ಯಾರೂ ಕೂಡ ಅಷ್ಟು ಕ್ಲೀನಾಗಿ ಇದ್ದೇ ಈ ಒಂದು ಡೇಟಲ್ಲೇ ಹುಟ್ಟಿದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಅವರ ಬರೆದಿರುವಂತಹ ಕೃತಿಗಳು ಮತ್ತು ಆ ಕವಿಗಳಿಂದ ಇವರನ್ನ ಒಂದು ಇಂಥ ಕಾಲದಲ್ಲೇ ಹುಟ್ಟಿರ್ಬೋದು ಅಂತ ಇವರು ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಅಷ್ಟೇ. ಬಟ್ ಎಕ್ಸಾಕ್ಟಾಗಿ ಇಂಥ ಕಾಲನೇ ಅಂತ ನಮಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಕವಿತನ ಕೃತಿಗಳಲ್ಲೂ ಕೂಡ ಅವರು ಎಲ್ಲೂ ಕೂಡ ಉಲ್ಲೇಖವನ್ನು ಮಾಡಿಲ್ಲ. ನಾನು ಇಂಥದ್ದೇ ನನ್ನ ಜನ್ಮಸ್ಥಳ ಅಂತ ಆಗಿರ್ಬೋದು ಅಥವಾ ಇಂಥದ್ದೇ ಒಂದು ನನ್ನ ಕಾಲ ದೇಶ ಅಂತ ಅವರು ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ದರಿಂದ ಬಹ ಅಧ್ಯಯನಗಳಲ್ಲಿ ಆಧರಿಸಿ ನಾವು ಇವರ ಕಾಲವನ್ನು ನಿರ್ಣಯಿಸಿಕೊಳ್ಳಬೇಕಾಯ್ತು. ಸೊ ಅದಕ್ಕೇ ನಾವು ಅವರ ಅವಾಗೆ ಹೇಳ್ದಾಗೆ ಅವರ ಕೃತಿಗಳನ್ನು ಮತ್ತು ಕೆಲವು ಕವಿಗಳ ಜೊತೆ ಅವರ ಬೆರೆತಂಥ ಅಥವಾ ಅವ್ರ ಜೊತೆ ಇದ್ದಂತಹ ಕವಿಗಳೊಡನೆ ಅವರ ಕಾಲವನ್ನು ನಾವು ತಿಳ್ಕೊಬೋದು ಅಂತ ಹೇಳ್ತಾ 1445ರಿಂದ 1300ರವರೆಗೆ ಇವರ ಕಾಲವನ್ನು ನಾವು ನಿರ್ಧರಿಸಿದ್ದಾರೆ ಇವರು. ಹಾಗೆ ಹರಿಹರ ಕಾಲವನ್ನು AP rice ಅವರು ಕ್ರಿಶ 1141 ಎಂದು ಹೇಳ್ತಾರೆ. ಹಾಗೆ DL Narasimhachar ಅವರು ಏನು ಹೇಳ್ತಾರೆ ಅಂದರೆ 1165 ಅಂತ ಹೇಳ್ತಾರೆ. ರೇ ಆಫ್ ಕಿಟೆಲ್ ಅವರು ಕೂಡ ಏನಂತ ಹೇಳ್ತಾರೆ, 1290 ಅಂತ ಹೇಳ್ತಾರೆ. ಆ್ಯಂಡ್ ವೆಂಕಟ ಸುಬ್ಬಯ್ಯನವರು ಹೇಳ್ತಾರೆ 1300 ಅಂತ ತೀರ್ಮಾನ ಮಾಡ್ತಾರೆ. ಆದರೆ RC Hiremath, KG Kundanagara, Malwada, M Chidananda Murthy, Shri Raja Purohita ಮೊದಲಾದವರು ಕೂಡ ಕಾಲನಿರ್ಣಯದಲ್ಲಿ ಪ್ರಯತ್ನ ಮಾಡಿದ್ದಾರೆ. ಬಟ್ ಅವರಿಗೆ ಎಕ್ಸಾಕ್ಟಾಗಿ ಸಿಕ್ಕಿಲ್ಲ. ಬಟ್ ಅಂದರೆ ಅವರಿಗೆ ತಕ್ಕಂತೆ ಅವರು ಹೇಳಿದ್ದಾರೆ, ನೀವೇ ನೋಡಿದ್ರಲ್ಲ.
DL Narasimhachar ಅವರು. ಬಟ್ ಇಂಥದ್ದೇ ಅಂದರೆ 1100 ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಬುಕ್ಕಲ್ಲಿ ಏನಿದೆ ಅದು 1145 ಜನನ, 1300 ಮರಣ. ಓಕೆನಾ? DL Narasimhachar ಅವರು ಹರಿಹರನಿಗೆ ತಮಿಳು ಭಾಷೆಯ ಪರಿಚಯವಿದ್ದಿತ್ತು ಎಂದು 63 ಪುರಾತನದ ಕಥಾವಸ್ತುಗಳನ್ನು ಸುಮಾರು 1145ರಲ್ಲಿ ರಚಿತವಾದ ಪೆರಿಯ ಪುರಾಣವೆಂಬ ಗ್ರಂಥದಿಂದ ತೆಗೆದುಕೊಂಡಿರುವನೆಂದು ಹೇಳಲು ಆಧಾರವಿರುವುದರಿಂದ ಹರಿಹರನು 1145ರಿಂದ ಇತ್ತೀಚೆಗೆ ತನ್ನ ರಗಳೆಗಳನ್ನು ಬರೆದಿರಬೇಕೆಂಬುದು ವಿಷಯವಾಗಿದೆ ಎಂದು ಹೇಳುತ್ತಾ ಅವನ ಕಾಲವನ್ನು ಕ್ರಿಸ್ತ 1156ರೆಂದು ನಿರ್ಣಯಿಸಿದ್ದಾರೆ. ನೋಡಿ, ಅದು ಎಕ್ಸಾಕ್ಟ್ ಅಲ್ಲ, 1156 ಎಂದು ಕಾಲ ಇವ್ರದ್ದು. ಹಾಗೆ ಮಲ್ಲಿಕಾರ್ಜುನನೆಂಬನು ತನ್ನ ಸೂಕ್ತಿ ಸುಧಾರಣವೆಂಬ ತನ್ನ ಹಿಂದಿನ ಕಾವ್ಯಗಳಿಂದ ಆಯ್ದು ಪದ್ಯಗಳ ಸಂಕಲನ ಗ್ರಂಥಗಳಲ್ಲಿ ಹರಿಹರ ಗಿರಿಜಾ ಕಲ್ಯಾಣದ ಕೆಲವು ಪದ್ಯಗಳಿರುವುದರಿಂದ ಹರಿಹರನು ಈ ಕವಿಗಿಂತ ಹೆಚ್ಚಿನವರು. ಆದರೆ 1293 ಎಂದು ವಾದ ಮಾಡಲಾಗಿದೆ. ಮಲ್ಲಿಕಾರ್ಜುನ ಕಾಲವನ್ನು 1240 ಹಾಗೆ 1245 ಮತ್ತು 1293 ಎಂದೆಲ್ಲ ನಿರ್ಣಯಿಸಿದ್ದಾರೆ. ಅವ್ರಿಗೆ ಏನನ್ಸುತ್ತೋ ಅದನ್ನೆಲ್ಲ ಬರೆದಿಟ್ಟಿದ್ದಾರೆ. ಕ್ರಿಸ್ತ 1222ರಲ್ಲಿ ಪದ್ಮಣಕನೆಂಬ ಕವಿ ತನ್ನ ಪದ್ಮಭುಜ ಪುರಾಣದಲ್ಲಿ ಹರಿಹರನು ಹೊಯ್ಸಳ ದೊರೆ ನರಸಿಂಹ ಬಲ್ಲಾಳನಲ್ಲಿ ಕಾರಣಿಕ ವೃತ್ತಿಯನ್ನು ಮಾಡ್ತಿದ್ದ ಸಂಗತಿಯೊಂದನ್ನು ಪ್ರಸ್ತಾಪಿಸಿದ್ದಾನೆ. ಆದರೆ ಈ ನರಸಿಂಹ ಬಲ್ಲಾಳನೆಂದರೆ ಯಾರೆಂಬುದು ವಿದ್ವಾಂಸರಲ್ಲಿ ಸಾಕಷ್ಟು ಚರ್ಚೆಗೆ ಒಳಗಾಗಿದೆ. ಹರಿಹರನು ಏಕಾಂತ ರಾಮಯ್ಯನೆಂಬ ಶಿವಭಕ್ತನನ್ನು ಕುರಿತು ರಗಳೆಯೊಂದನ್ನು ಬರೆದಿದ್ದಾನೆ. ಈ ಏಕಾಂತ ರಾಮಯ್ಯ ಕ್ರಿಸ್ತ 1203ರಲ್ಲಿ ಬದುಕಿದ್ದನೆಂದು ಅಬ್ಬಲೂರು ಶಾಸನ ತಿಳಿಸುತ್ತದೆ. ಈ ಶಿವಭಕ್ತನ ಮರಣ ನಂತರವಷ್ಟೇ ಅವನನ್ನು ಕುರಿತು ಹರಿಹರ ಕಾವ್ಯ ರಚಿಸಬಹುದೇನೋ ಎಂದು ಕವಿಯು 1200 ನಂತರವೂ ಬದುಕಿದ್ದಾನೆಂದು ತಿಳಿಯಲು ಇಲ್ಲಿ ನಮಗೆ ಅವಕಾಶವಿದೆ ಅಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಹರಿಹರನ ಕಾಲ ಹೆಚ್ಚು ಒಂದು ಚರ್ಚೆಯಲ್ಲೇ ಇರುವುದರಿಂದ ಒಂದು ಖಚಿತ ಇಂಥ ಡೇಟಲ್ಲೇ ಹುಟ್ಟಿದ್ದಾರೆ ಅಂದರೆ ನಾವು ಖಚಿತವಾಗಿ ಇಲ್ಲಿ ಎಲ್ಲೂ ಯಾರೂ ಕೂಡ ಬರೆದಿಲ್ಲ. ಸೊ ಇವರೆಲ್ಲರ ಅಭಿಪ್ರಾಯವನ್ನು ಶ್ರಮಿಸಿದ ಹರಿಹರ ಸುಮಾರು 1200ರಲ್ಲಿ ಜನ್ಮ ತಳೆದು ಕೃಷ್ಣಪುರ 1260ರವರೆಗೂ ಜೀವಿಸಿದ್ದಾನೆಂಬುದು ಊಹಿಸುವುದು ನಾವು ತಪ್ಪಾಗಲಾರ್ದು ಅಂತ ಹೇಳ್ತಿದ್ದಾರೆ. ಬಹುತೇಕ ವಿದ್ವಾಂಸರು ಇದೇ ನಿರ್ಧಾರವನ್ನು ತಿಳಿದಿರುವುದು ಇದಕ್ಕೆ ಪೋಷಕವಾಗಿದೆ ಎಂದಷ್ಟೇ ನಾವು ಹೇಳಬಹುದು. ಹಾಗೆ ಇವರ ದೇಶನೂ ನೋಡೋಣ, ಯಾಕಂದರೆ ಇಲ್ಲಿ ದೇಶನೂ ಕೂಡ ಅಷ್ಟೊಂದು ಎಕ್ಸಾಕ್ಟ್ ಆಗಿಲ್ಲ, ಬಟ್ ನೋಡೋಣ ಇದೇನಾ ಅಂತ. ತನ್ನ ಊರನ್ನು ಕುರಿತು ಕವಿ ಕಾವ್ಯಗಳಲ್ಲಿ ಎಲ್ಲೂ ಹೇಳ್ಕೊಂಡಿಲ್ಲ, ಆವಾಗ ಹೇಳ್ದಂತೆ. ಹಾಗೆ ಇವರು ಬಳ್ಳಾರಿ ಜಿಲ್ಲೆಯ ಹಂಪಿ ಪ್ರದೇಶವನ್ನೆಂದು ಹೇಳಲು ತಕ್ಕ ಮಟ್ಟಿನ ಆಧಾರಗಳಿವೆ ಅಷ್ಟೇ. ಆದರೆ ಹರಿಹರ ತನ್ನ ಗುರುವಿನ ಹೆಸರು ಹೇಳಿದ್ದಾನೆ, ಮಾಯಿದೇವ ಅವನ ಗುರು. ಈ ಗುರುವಿನ ವಾಸಸ್ಥಾನ ಹಂಪಿಯಾಗಿತ್ತಂತೆ. ದೋರ ಸಮುದ್ರದ ಈಗಿನ ಹಾಸನ ಜಿಲ್ಲೆಯ ಹಳೆಯ ಬೀಡು, ಅದು ನಿಮಗೂ ಗೊತ್ತಿರುತ್ತಲ್ವಾ. ಹೊಯ್ಸಳ ದೊರೆ ನರಸಿಂಹ ವೀರ ಬಲ್ಲಾಳನಲ್ಲಿ ಕಾರಣಿಕ ವೃತ್ತಿ ಮಾಡುತ್ತಾ ಕೆಲ ಕಾಲ, ಸುಮಾರು 12 ವರ್ಷಗಳ ಕಾಲ ಇದ್ದು ಅನಂತರ ಅದನ್ನು ತ್ಯಜಿಸಿ ಹಂಪೆಗೆ ಬಂದು ವಿರೂಪಾಕ್ಷನ ಭಕ್ತ ಪೂಜಾರಿಯಾಗಿದ್ದನೆಂದು ನಾವು ತಿಳ್ಕೊಳ್ಬಹುದು. ಯಾರು? ಹರಿಹರ. ಇವೆಲ್ಲವನ್ನು ಗಮನಿಸಿದರೆ ಹರಿಹರನನ್ನು ಹಂಪಿ ಪ್ರಾಂತನದವನೆಂದು ನಾವು ತಿಳ್ಕೋಬಹುದಾಗಿದೆ. ಹರಿಹರ ಹೊಯ್ಸಳ ದೊರೆ ನರಸಿಂಹ ಬಲ್ಲಾಳನಲ್ಲಿ ಕಾರಣಿಕನಾಗಿದ್ದನೆಂದು ತಿಳಿದು ಬಂದರೂ ಕ್ರಿಸ್ತಶಕ 1141ರಿಂದ 1173ರವರೆಗೆ ಬಂದನೆಯ ನರಸಿಂಹನು ಕ್ರಿಸ್ತಶಕ 1173ರಿಂದ 1120ರವರೆಗೆ ಒಂದನೇ ನರಸಿಂಹನ ಮಗನಾದ ಎರಡನೇ ವೀರಬಲ್ಲಾಳನು ಆಳಿದುದರಿಂದ ಈ ಕವಿಯು ಯಾವ ಬಲ್ಲಾಳನ ಕಾಲದಲ್ಲಿ ಕಾರಣಿಕನಾಗಿದ್ದನೆಂಬ ಬಗ್ಗೆಯೂ ವಿದ್ವಾಂಸರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಆದರೂ ಎರಡನೆಯ ನರಸಿಂಹ ಬಲ್ಲಾಳನಲ್ಲಿ ಎಂಬುದು ಬಹುಮತದ ಅಭಿಪ್ರಾಯವಾಗಿದೆ. ಹಾಗೆ ನಾವೊಂದು ವೈಯಕ್ತಿಕ ವಿಚಾರ ತಿಳ್ಕೊಳ್ಳೋದು ಏನಂದರೆ, ತನ್ನ ಗುರುವನ್ನು ಸ್ಮರಿಸುವುದು ಬಿಟ್ಟರೆ, ಅಂದರೆ ಹರಿಹರವರ ವೈಯಕ್ತಿಕ ವಿಚಾರಗಳು, ತನ್ನ ಗುರುಗಳನ್ನು ಸ್ಮರಿಸುವುದು ಬಿಟ್ಟರೆ ಹರಿಹರ ತನ್ನ ಇತರ ವೈಯಕ್ತಿಕ ವಿಚಾರಗಳಲ್ಲಿ ತನ್ನ ಕಾವ್ಯಗಳಲ್ಲಿ ಹೇಳ್ಕೊಂಡಿಲ್ಲ. ಹಾಗೆ ತನ್ನ ಗುರುಗಳ ಬಗ್ಗೆ ಮತ್ತು ಅವರ ಒಂದು ಸ್ಮರಿಸುವ ಬಗ್ಗೆ ಅವರ ಭಕ್ತಿಯನ್ನು ಹೇಳ್ಕೊಂಡಿದ್ದಾರೆ ಹೊರತು ತನ್ನದ ಒಂದು ಪರಿಚಯವನ್ನು ಅವರು ಮಾಡಿಕೊಂಡಿಲ್ಲ. ಇವನನ್ನು ಕುರಿತು ಇವನು ಸೋದರಳಿಯ ರಾಘವಾಂಕನು ಬರೆದಿದ್ದನೆನ್ನುವ ಹರಿಹರ ಮಹತ್ವ ಕೃತಿ ಕೂಡ ಲಭ್ಯವಿಲ್ಲ. ಇತ್ತೀಚೆಗೆ ಈ ಕೃತಿಯು ಕೆಲ ಭಾಗಗಳಲ್ಲಿ ದೊರೆತಿರುವುದಾಗಿ ಹೇಳಲಾಗುತ್ತದೆ. ಇದನ್ನು ಇನ್ನಷ್ಟು ಮಾನ್ಯವಾಗಬೇಕಂದ್ರೆ ಆದರೂ ಅವರ ರಾಘವಾಂಕ ಮತ್ತು ಅವನ ಕೃತಿಗಳನ್ನು ಕುರಿತು ಸಿದ್ಧನಂಜೇಶನೆಂಬ ಕವಿ ಕ್ರಿಸ್ತಶಕ 1650ರಲ್ಲಿ ರಾಘವಾಂಕ ಚರಿತ್ರೆಯಿಂದ ಕೆಲವು ವಿಚಾರಗಳನ್ನು ನಮಗೆ ಏನು ತಿಳಿದು ಬರುತ್ತೆ ಅಂದರೆ, ಇದಲ್ಲದೆ ಪದ್ಮನಾಂಕನ ಕ್ರಿಸ್ತ 1400 ಪದ್ಮರಾಜ ಪುರಾಣ, ವಿರೂಪಾಕ್ಷ ಪಂಡಿತನ ಚನ್ನಬಸವ ಪುರಾಣ ಕ್ರಿಶ 1585 ಮತ್ತು ಭೈರವೇಶ್ವರನ ಕಾವ್ಯದ ಕಥಾಪಣಿ ಸೂತ್ರ ರತ್ನಾಕರಗಳಲ್ಲಿಯೂ ಕೆಲವು ಸಂಗತಿಗಳು ಲಭಿಸುತ್ತದೆ. ಕವಿಯು ಜೀವಿಸಿದ್ದ ಕಾಲದ ಎಷ್ಟೋ ವರ್ಷಗಳ ನಂತರ ರಚಿತವಾದ ಕಾವ್ಯಗಳಲ್ಲಿ ಕಾಣಸಿಗುವ ಸಂಗತಿಗಳು ಎಷ್ಟು ನೈಜವೆಂಬುದು ಅನುಮಾನಾಸ್ಪದವೇ. ಅದರಲ್ಲಿಯೂ ಮಹತ್ವರ ವಿಚಾರಗಳಲ್ಲಿ ಪವಾಡಗಳು, ಕಟ್ಟುಕತೆಗಳು ಸೇರಿಕೊಂಡು ನೈಜತೆ ಮರೆಯಾಗುವ ಸಂಭವವೇ ಹೆಚ್ಚು ಅಲ್ವಾ? ಹಂಪೆಯ ಮಹಾದೇವರ ಜಠರಸದ ಸುಧಾ ಸರದಿ ಸಂಭವ ಸುಧಾಕರಂ ಎನ್ನುತ್ತಾನೆ ಪದ್ಮನಾಂಕ. ಹಂಪಿಯ ಶಂಕರರಸರ ಮಗ ಮದರಸರು, ಅವರ ಮಗ ಹರೀಶ್ವರ ದೇವರು ಎನ್ನುತ್ತಾರೆ. ಸೂತ್ರ ರತ್ನಾಕರಕರ ಎರಡು ಕಾವ್ಯಗಳಲ್ಲಿ ಹರಿಹರನ ತಾಯಿಯ ಪ್ರಸ್ತಾಪವೇ ಇಲ್ಲ. ರಾಘವಾಂಕ ಚರಿತೆಯಲ್ಲಿ ಹರಿಹರನ ತಂದೆ ಮಹಾದೇವ, ತಾಯಿ ಮಾದರಸನೆಂದು, ತಾಯಿ ಶರ್ವಾಣಿ ಎಂದು ಹೇಳಲ್ಪಟ್ಟಿದೆ. ನೋಡಿ, ತಂದೆ ಮಹಾದೇವ, ತಾಯಿ ಶರ್ವಾಣಿ. ಅರ್ಥ ಆಯ್ತಾ? ಮಹಾದೇವ ಅಂತನಾದ್ರೂ ಬರಿಬೋದು ಅಥವಾ ಮಾದರಸ ಅಂತನಾದ್ರೂ ಕೂಡ ಬರಿಬೋದು. ಆದರೆ ತಾಯಿ ಹೆಸರು ಶರ್ವಾಣಿ. ಓಕೆನಾ? ಹರಿಹರ ರಾಘವಾಂಕನ ಸೋದರ ಮಾವನೆಂದು, ಸೋದರ ಮಾವ ರಾಘವಾಂಕ, ಹರಿಹರನ ಸೋದರ ಮಾವ ಯಾರು ಅಂದರೆ ರಾಘವಾಂಕ.
ವಿಷಯವನ್ನು ಪ್ರಸ್ತಾಪಿಸಿದೆ. ರಾಘವಾಂಕನು ಮಹಾದೇವ ಭಟ್ಟ ಮತ್ತು ರುದ್ರಾಣಿಯರ ಮಗನೆಂದು ತಿಳಿದು ಬರುವುದರಿಂದ ರುದ್ರಾಣಿ ಹರಿಹರನ ಅಕ್ಕನೆಂದು ತಿಳಿಯಲಾಗಿದೆ. ಗಿರಿಜಾ ಕಲ್ಯಾಣದಲ್ಲಿ ಹರಿಹರ ತನ್ನ ಗುರುಗಳನ್ನು ನೆನೆಯುತ್ತಾ ಹಂಪೆಯ ಶಂಕರ ದೇವರು, ಇವರ ಶಿಷ್ಯ ಮಾದಿರಾಜರು, ಮಾದಿರಾಜರ ಶಿಷ್ಯ ಮಾಯಿ ದೇವರು. ಈ ಮಾಯಿ ದೇವರೇ ಹರಿಹರನ ಗುರುಗಳಾಗಿದ್ದಾರೆ. ಹರಿಹರನ ಕುರಿತಾಗಿ ಕೆಲವು ಸಂಗತಿಗಳನ್ನು ಕವಿಯು ವೈಯಕ್ತಿಕ ವಿಚಾರಗಳೆಂದು ಇಕ್ಕಬಹುದಾದರೂ ಹೆಚ್ಚಿನ ವಿವರಗಳೇನು ಲಭಿಸುವುದಿಲ್ಲ. ಯಾವ ಕೃತಿಯೂ ಅವನ ಜೀವಿತದ ಕೊನೆಯ ಭಾಗದ ಪ್ರಸ್ತಾಪವನ್ನು ಮಾಡುವುದಿಲ್ಲ. ಬಸವಣ್ಣನವರ ಜೀವನ ಮೌಲ್ಯಗಳನ್ನು ಆಧರಿಸಿ ರಚಿತವಾಗಿರುವ ಕಾವ್ಯಗಳನ್ನು ಹೀಗೆ ಪಟ್ಟಿ ಮಾಡಿದ್ದಾರೆ. ಹರಿಹರ ಕ್ರಿಸ್ತ 1195 ಬಸವರಾಜ ದೇವರ ರಗಳೆ, ಸೋಮನಾಥ ಕ್ರಿಸ್ತಶಕ 1200 ಬಸವ ಪುರಾಣಮು, ಭೀಮಕವಿ ಕ್ರಿಸ್ತಪೂರ್ವ 1400 ಬಸವ ಪುರಾಣ, ಸಿಂಗಿರಾಜ ಕ್ರಿಶ ಸುಮಾರು 1500 ಅಮಲ ಬಸವರಾಜ ಚರಿತ್ರ, ಷಡಕ್ಷರ ದೇವ ಕ್ರಿಶ 1650 ವೃಷಭೇಂದ್ರ ವಿಜಯ ಬಸವರಾಜ ವಿಜಯ. ಇದಲ್ಲದೆ ಕಂಚಿಯ ಶಂಕರಾರಾಧ್ಯನೆಂಬುವನು ಸಂಸ್ಕೃತದಲ್ಲಿ ಬಸವ ಪುರಾಣವನ್ನು ಬರೆದಿದ್ದಾನೆ. ಕ್ರಿಸ್ತಶಕ 1425ರಲ್ಲಿ ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿಯಲ್ಲಿ ಬಸವಣ್ಣನವರ ವಿಚಾರವೂ ಸೇರಿದೆ. ಹರಿಹರನ ಮತ ಕೂಡ ಚರ್ಚೆಯ ವಿಷಯ. ಕವಿಯ ಹೆಸರಿನಲ್ಲಿ ಹರಿ ಎಂಬ ಪದವಿರುವುದು, ಅವನ ಸೋದರಳಿಯನ ಹೆಸರಿನಲ್ಲಿ ರಾಘವ ಪದವಿರುವುದು, ಶಿವಾಲಯಗಳ ಪ್ರಸ್ತಾಪ, ಸ್ಥಾವರ ಲಿಂಗ ಪೂಜೆ ಮುಂತಾದವು ಈ ಗೊಂದಲಕ್ಕೆ ತುಸು ಪುಷ್ಟಿ ಕೊಡುತ್ತದೆ. ಹರಿಹರನು ವೀರಶೈವನಲ್ಲ, ಬದಲಿಗೆ ಶೈವನೆಂದು ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರ ರತ್ನಾಕರ ಹೇಳುತ್ತದೆ. ಶುದ್ಧ ಶೈವ ಭಕ್ತಿ ನಿಷ್ಠೆಯಿಂದ ಹಂಪೆಯ ವಿರೂಪಾಕ್ಷನನ್ನು ಹರಿಹರ ಅರ್ಚಿಸುತ್ತದೆಂಬ ಸಂಗತಿಯನ್ನು ಆಧರಿಸಿ ಇವನು ಶೈವದಲ್ಲಿ ಶುದ್ಧ ಶೈವನಾಗಿರಬೇಕು. ಮುಂದೆ ಈ ಶುದ್ಧ ಶೈವ ವೀರಶೈವವಾಗುವುದರ ಜೊತೆ ಇವನು ವೀರಶೈವನಾಗಿರಬೇಕು ಎನ್ನಲಾಗಿದೆ. ಕವಿಯಾಗಿ ಹರಿಹರನು ವಿಶಿಷ್ಟತೆಯನ್ನು ಮೆರೆದಿದ್ದಾನೆ. ಅವನು ಬರೆದಿರುವ ರಗಳೆಗಳೆಲ್ಲವೂ ಶಿವಭಕ್ತರ ಕಥೆಗಳು. ಶಿವಭಕ್ತಿ ಪ್ರತಿಪಾದಿಸಿದ ಶಿವಭಕ್ತರಲ್ಲದ ಕಥೆಯನ್ನು ಅವನು ಕಾವ್ಯ ಮಾಡಿ ಹೇಳಲೇ ಇಲ್ಲ. ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠ ಮೇಲೆ ಕಾವ್ಯವನ್ನು ಬರೆಯುವುದಿಲ್ಲ ಎಂಬ ವೀರ ನಿಷ್ಠೆ ಪ್ರತಿಜ್ಞೆ ಅವನದು. ಇತರರಿಂದಲೂ ಈ ನಿಷ್ಠೆಯನ್ನು ಹರಿಹರ ನಿರೀಕ್ಷಿಸುತ್ತಾನೆ. ತನ್ನ ಸೋದರಳಿಯ ರಾಘವಾಂಕ ಈ ಒತ್ತಡಕ್ಕೆ ಮಣಿದಿರುವ ಸಂಗತಿ, ಹರಿಶ್ಚಂದ್ರನನ್ನು ನಾಯಕನಾಗಿ ಮಾಡಿಕೊಂಡು ಕಾವ್ಯ ಬರೆದ ಕಾರಣ ಹಲ್ಲುಗಳನ್ನು ಮುರಿಸಿಕೊಂಡ, ಶಿವಶರಣರ ಕಥೆಗಳನ್ನು ಬರೆದು ಮತ್ತೆ ಪಡೆದುಕೊಂಡನೆಂಬ ದಂತಕಥೆ ನಮಗೆ ತಿಳಿದು ಬರುತ್ತದೆ. ಹಾಗೆ ಹರಿಹರನ ಕೃತಿಗಳನ್ನು ನಾವು ನೋಡೋಣ ಇವಾಗ. ಹರಿಹರನ ಹಲವು ರಗಳೆಗಳು, 2 ಶತಕಗಳು, 1 ಅಷ್ಟಕ ಅಲ್ಲದೆ ಚಂಪು ಕೃತಿಯನ್ನು ರಚಿಸಿದ್ದಾನೆ. ಅವನು ಮುಖ್ಯವಾಗಿ ರಗಳೆಯ ಕವಿ. ಹರಿಹರ ಅಂದರೆ ರಗಳೆಯ ಕವಿ. ಹಲವಾರು ರಗಳೆಗಳನ್ನು ರಚಿಸಿದ್ದಾನೆ. ಎಷ್ಟು ರಗಳೆಗಳನ್ನು ಬರೆದಿದ್ದಾನೆ ಎಂಬ ಬಗ್ಗೆ ವಿದ್ವಾಂಸರಲ್ಲಿ ಅಭಿಪ್ರಾಯ ಭೇದವಿದೆ. ಹರಿಹರ 101 ರಗಳೆಗಳನ್ನು ಬರೆದಿರುವುದಾಗಿ ಹೇಳುವುದು ಒಂದೆಡೆಯಾದರೆ 120 ರಗಳೆಗಳನ್ನು ಬರೆದಿರುವುದೆಂದು ಹೇಳುವ ಪ್ರಯತ್ನವೂ ಇಲ್ಲಿ ನಡೆದಿದೆ. ಇದರ ಸಂಖ್ಯೆ 700 ದಾಟಿರುವುದುಂಟು. ಹರಿಹರನದ್ದನೆಂದು ಹೇಳುವ ರಗಳೆಗಳೆಲ್ಲ ಹರಿಹರನವಲ್ಲ, ಇತರರು ಬರೆದಿರಬಹುದಾದ ರಗಳೆಗಳನ್ನು ಹರಿಹರನದ್ದೇ ಹೇಳಲಾಗುತ್ತಿದೆ ಎಂಬ ಅಭಿಪ್ರಾಯವೂ ಕೂಡ ಇದೆ. ಸಂಖ್ಯೆಗಳನ್ನು ನಿರ್ಣಯಿಸುವುದು ಕ್ಲಿಷ್ಟವಾದರೂ ಸುಮಾರು 100 ರಗಳೆಗಳು ಹರಿಹರನ ಹೆಸರಿನಲ್ಲಿ ಗುರುತಿಸಲ್ಪಡುತ್ತದೆ. ಇವನ ರಗಳೆಗಳು ಸಂಖ್ಯೆಗಳ ನಿರ್ಣಯವನ್ನು ಕುರಿತೇ PhD ಸಂಶೋಧನೆ ನಡೆಸಿದ್ದಾರೆ. ಹಿರೇಮಲ್ಲೂರ ಈಶ್ವರನ್ ಅವರು ಸಂಶೋಧನೆ ನಡೆಸಿದ್ದಾರೆ. ರಗಳೆಗಳನ್ನಲ್ಲದೆ ಹರಿಹರ ಮೂಡಿಗೆಯ ಅಷ್ಟಕ, ಪಂಪಶತಕ, ರಕ್ಷಶತಕಗಳೆಂಬ ಕೃತಿಗಳನ್ನು ರಚಿಸಿದ್ದಾರೆ. ಗಿರಿಜಾ ಕಲ್ಯಾಣ ಒಂದು ಮಹತ್ವದ ಕೃತಿ. ಇದು ಚಂಪು ಪ್ರಕಾರದಲ್ಲಿದೆ. ಹರಿಹರ ಕೃತವೆಂದು ಪರಿಗಣಿತವಾದ ಕೆಲವು ರಗಳೆಗಳು ಹೀಗಿವೆ. ತಮಿಳುನಾಡಿನ ಪುರಾತನರ ರಗಳೆಗಳು: ತಿರುನೀಲಕಂಠ ದೇವರ ರಗಳೆ, ಎಳೆಯಾಂಡಗುಡಿ ಮರಾರ ರಗಳೆ, ಹಿರಿಭಕ್ತಯ್ಯನ ರಗಳೆ, ಅರಿವಾಳ್ತಂಡರ ರಗಳೆ, ಕಾರಿಕಾಲಮ್ಮಯ್ಯರ ರಗಳೆ, ಸಿರಿಯಾಳನ ರಗಳೆ, ಅತಿಭಕ್ತರ ರಗಳೆ, ಪೊಗಲ್ ತೊಣೆಯಂಡರ ರಗಳೆ, ನಂಬಿಯಣ್ಣನ ರಗಳೆ, ಇಹಂಪಗೆಯಾಂಡರ ರಗಳೆ, ಮೆರೆಮಿಂಡದೇವರ ರಗಳೆ, ಕಣ್ಣಪ್ಪನ ರಗಳೆ, ವಲಗಂಡ ಮೂರ್ತಿಗಳ ರಗಳೆ, ತಿರುಮೂಲದೇವರ ರಗಳೆ, ನರಸಿಂಗ ಮೊನೆಯರ ರಗಳೆ, ವಾಹಿಲ್ಯರ ರಗಳೆ, ಹಾಗೆ ಒಡೆಯನಾಯನರ್ ಎಸ್ ಎ ಜ್ಞಾನದೇವಿಯರ ರಗಳೆ. ಕನ್ನಡ ನಾಡಿನ ಶರಣರ ರಗಳೆಗಳಿವು. ಕೇಶಿರಾಜ ದಣ್ಣಯ್ಯಕಾರ ರಗಳೆ, ಗುಂಡಯ್ಯನವರ ರಗಳೆ, ಏಕಾಂತ ರಾಮಿತನ ತಂದೆಯ ರಗಳೆ, ಕೊಳ್ಳೂರು ಕೊಡಗೂಸಿನ ರಗಳೆ, ಏರೂರ ಎಣ್ಣಿನ ರಗಳೆ, ತೆರಗು ಜೊಮ್ಮಯ್ಯನ ರಗಳೆ, ಶಂಕರ ದಾಸಿಮಯ್ಯನವರ ರಗಳೆ, ಆದಯ್ಯನ ರಗಳೆ, ಆವಿನಾಳ ಕಲ್ಲಯ್ಯನ ರಗಳೆ, ನಿಂಬಿಯಕ್ಕನ ರಗಳೆ, ಮಹಾದೇವಿಯಕ್ಕನ ರಗಳೆ, ದಕ್ಷಧ್ವರ ರಗಳೆ, ಸಾರಿ ಇದು ಸಂಕೀರ್ಣ ರಗಳೆಗಳು, ದಕ್ಷಧ್ವರ ರಗಳೆ, ಉದ್ಭಟ್ಟಯ್ಯನ ರಗಳೆ, ಮಾದರಿ ಚೆನ್ನಯ್ಯನ ರಗಳೆ, ವಿಭೂತಿಯ ರಗಳೆ, ಪುಷ್ಪರಗಳೆ, ಹೋಹಿಲಯ್ಯನ ರಗಳೆ, ಮಾಲುಹಣನ ರಗಳೆ, ಗುಣಶೋದ್ರ ರಗಳೆ, ರುದ್ರಾಕ್ಷಿಯ ರಗಳೆ, ಪಂಪಕ್ಷೇತ್ರದ ರಗಳೆ. ಹರಿಹರ ರಗಳೆಗಳಲ್ಲಿ ಮುಖ್ಯವಾಗಿ ತಮಿಳುನಾಡಿನ ಪುರಾತನರ ರಗಳೆಗಳು, ಕನ್ನಡ ನಾಡಿನ ಶರಣರ ರಗಳೆಗಳು ಎರಡು ಎರಡು ಭಾಗ ಎಂದು ಎರಡು ಭಾಗಗಳಾಗಿ ವಿದ್ವಾಂಸರು ಗುರುತಿಸಿದ್ದಾರೆ. ಶರಣರು ಉತ್ತರ ಭಾರತದವರಾಗಿರುವುದು, ರಗಳೆಗಳು ಶರಣ ಚರಿತ್ರೆಗಳಾಗಿದ್ದರೆ ಹಾಕಾತ್ಮಕವಾಗಿರುವ ಮೊದಲಾದ ಕೆಲವು ವಿಶಿಷ್ಟ ಕಾರಣಗಳಿಂದಾಗಿ ಸಂಕೀರ್ಣ ರಗಳೆಗಳು ಎಂಬ ವಿಭಾಗವನ್ನು ಮಾಡಲಾಗಿದೆಯಷ್ಟೇ. ಈ ಬಗೆಯ ವಿಭಾಗ ಕ್ರಮಕ್ಕೆ ಮುಖ್ಯ ಕಾರಣ ಆ ರಗಳೆಗಳು ಕತೆಗಳ ಮೂಲವನ್ನು ಕುರಿತದ್ದು. ತಮಿಳುನಾಡಿನ ಪುರಾತನರ ರಗಳೆಗಳಿಗೆ ದ್ರಾವಿಡ ಮೂಲದ ತಮಿಳು ಸಾಹಿತ್ಯದ ಆಕಾರವಾಗಿದೆ. ಕನ್ನಡ ನಾಡಿನ ಶರಣರ ರಗಳೆಗಳಿಗೆ ಕನ್ನಡ ಮೂಲಕ ವಚನಕಾರರು ಬದುಕು ಸಾಹಿತ್ಯ ಮೂಲ ಆಕಾರವಾಗಿದೆ.
ತನ್ನ ಸಾಹಿತ್ಯ ಇಂಥ ಮೂಲವನ್ನು ಆಕಾರವಾಗಿಸಿಕೊಂಡ ಹರಿಹರನ ಪ್ರಯತ್ನ ಹೆಚ್ಚು ಗಮನಾರ್ಹವಾದದ್ದು. ಯಾಕಂದರೆ ಹರಿಹರನವರೆಗಿನ ಬಹುತೇಕ ಕನ್ನಡ ಸಾಹಿತ್ಯಕ್ಕೆ ಸಂಸ್ಕೃತ ಸಾಹಿತ್ಯವೇ ಮೂಲ ಆಕಾರವಾಗಿದ್ದಿತು. ಮೊದಲ ಬಾರಿಗೆ ಎಂಬಂತೆ ಹರಿಹರ ಆಕಾರ ಮೂಲವನ್ನು ಬದಲಿಸಿ ಹೊಸ ಹೆಜ್ಜೆಯನ್ನಿಟ್ಟಿದ್ದಾನೆ. ಪೆರಿಯ ಪುರಾಣವನ್ನು ಆಧಾರವಾಗಿಟ್ಟು ತಮಿಳು ಪುರಾತನರ ರಗಳೆ ಬರೆದುದಕ್ಕಿಂತಲೂ ಹರಿಹರ ಮಾಡಿದ ದೊಡ್ಡ ಉಪಕಾರವೆಂದರೆ ತಾನೇ ವಿಷಯವನ್ನು ಸಂಗ್ರಹಿಸಿ ಕರ್ನಾಟಕ ಅಸಂಖ್ಯಾತರ ರಗಳೆಗಳನ್ನು ಪ್ರಥಮ ಸಲ ಬರೆದದ್ದು. ರಗಳೆಗಳನ್ನು ಬರೆಯುವುದಲ್ಲಿ ಅವನಿಗೆ ಶರಣರ ವಚನ ಸಾಹಿತ್ಯವು ನೇರವಾಗಿ ಬಂದಿದೆ. ಕರ್ನಾಟಕದ ಅಸಂಖ್ಯಾತರ ಚರಿತ್ರೆಗಾಗಿ ಅವನು ಕರ್ನಾಟಕದಲ್ಲಿ ಕ್ಷೇತ್ರ ಕಾರ್ಯವನ್ನು ಖಂಡಿತ ಮಾಡಿದ್ದಾನೆ. ಕೆಲವೊಮ್ಮೆ ದೂರದಿಂದ ಮಾಹಿತಿ ತರಿಸಿಕೊಂಡಿದ್ದಾನೆ. ಕರ್ನಾಟಕದಲ್ಲಿ ತನ್ನ ಸುತ್ತಲೂ ಪ್ರಚಾರದಲ್ಲಿದ್ದ ಸಂಗತಿಗಳನ್ನಂತೂ ಮೊದಲ ಆಧಾರವಾಗಿಟ್ಟುಕೊಂಡಿದ್ದಾನೆ. ಹರಿಹರನ ರಗಳೆಗಳು ಎಂ.ಎ. ಕುಲಬರ್ಗಿ 107ರ ಪುಟದಲ್ಲಿ ನಾವು ನೋಡಬಹುದು. ಹರಿಹರನ ರಗಳೆಗಳ ಪ್ರಕಟಣೆಗೆ ಹಲವು ವಿದ್ವಾಂಸರು ಪ್ರಯತ್ನಿಸಿದ್ದಾರೆ. ಮುಖ್ಯವಾದುದನ್ನು ನೋಡುವುದಾದರೆ ಮೊದಲು ಪ್ರಕಟವಾದ ರಗಳೆ ಬಸವರಾಜ ದೇವರ ರಗಳೆ. 1930ರಲ್ಲಿ ಟಿ.ಎಸ್. ವೆಂಕಟಣ್ಣಯ್ಯನವರು ಇದನ್ನು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಆನಂತರ ಪ್ರಕಟವಾದದ್ದು ಮಹಾದೇವಿಯಕ್ಕನ ರಗಳೆ 1933ರಲ್ಲಿ ಚನ್ನಮಲ್ಲಿಕಾರ್ಜುನ ಅವರಿಂದ. ಮುಂದೆ ಅಳಕಟ್ಟಿಯವರು 7 ಸಂಪುಟಗಳಲ್ಲಿ ಒಟ್ಟು 47 ರಗಳೆಗಳನ್ನು 1933ರ 40ರ ಅವಧಿಯಲ್ಲಿ ಪ್ರಕಟಿಸಿದರು. ಹರಿಹರನ ಪ್ರಸಿದ್ಧ ರಗಳೆಗಳಲ್ಲಿ ಒಂದಾದ ನಂಬಿಯಣ್ಣನ ರಗಳೆ ಪೂತಿ ನರಸಿಂಹಾಚಾರ್ಯ ಅವರಿಂದ ಪ್ರಕಟವಾದದ್ದು 1946ರಲ್ಲಿ. ಮತ್ತೆ ಗಮನಿಸಬೇಕಾದ ಮುಖ್ಯ ಇನ್ನೆರಡು ಪ್ರಕಟಣೆಗಳೇನೆಂದರೆ, ಒಂದು ಎಚ್. ದೇವೀರಪ್ಪ ಅವರ ಶರಣ ಚರಿತ ಮಾನಸದಲ್ಲಿ ಪುರಾತನ 24 ರಗಳೆಗಳು ಹರಿಹರೇತ ಕೃತ ವಿರೂಪಾಕ್ಷ ಶಿವಶರಣ ಸಂಪುಟದಲ್ಲಿ 1973, ತಮಿಳುನಾಡು ಮತ್ತು ಕನ್ನಡ ನಾಡಿನ 42 ರಗಳೆಗಳು ಸೇರಿ ಒಟ್ಟು 66 ರಗಳೆಗಳು ಮತ್ತು 2 ಆರ್.ಸಿ. ಹಿರೇಮಠ ಮತ್ತು ಎಂ.ಎಸ್. ಸುಂಕಾಪುರ ಅವರು ಪುರಾತನರ ರಗಳೆ, ನೂತನರ ರಗಳೆ, ಶಿವಭಕ್ತಿ ಮಹಿಮಾ ರಗಳೆ ಎಂದು 3 ಸಂಪುಟಗಳಲ್ಲಿ ಪ್ರಕಟವಾದ 94 ರಗಳೆಗಳು 1981ರಿಂದ 1984ರ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯವು ಎಂ. ಎಂ. ಕುಲಬರ್ಗಿ ಅವರ ಸಂಪಾದಕತ್ವದಲ್ಲಿ 1999 ಹರಿಹರನ ರಗಳೆಗಳು ಎಂಬ ಗ್ರಂಥವನ್ನು ಪ್ರಕಟಿಸುತ್ತಾರೆ. ಇದರಲ್ಲಿ 108 ರಗಳೆ ಸಂಕಲಿತವಾಗಿವೆ. ಇದರಲ್ಲಿ ತಮಿಳುನಾಡಿನ ಪುರಾತನರ ರಗಳೆಗಳು, ಕನ್ನಡ ನಾಡಿನ ಶರಣರ ರಗಳೆಗಳು ಹಾಗೂ ಸಂಕೀರ್ಣ ರಗಳೆಗಳು ಎಂದು 3 ಕಾಂಡಗಳಾಗಿ ರಗಳೆಗಳನ್ನು ವಿಂಗಡಿಸಿಕೊಳ್ಳಲಾಗಿದೆ. ಕ್ರಮವಾಗಿ 60, 22 ಮತ್ತು 26 ರಗಳೆಗಳು ಇಲ್ಲಿವೆ. ವಚನ ಸಾಹಿತ್ಯವನ್ನು ಚನ್ನಬಸವಣ್ಣ ಅದರ ಲಕ್ಷಣ ಮತ್ತು ಪರಿಣಾಮದ ದೃಷ್ಟಿಯಿಂದ ಕಾಯ ಸಾಹಿತ್ಯ ಮತ್ತು ಆತ್ಮ ಸಾಹಿತ್ಯ ಎಂದು ಎರಡು ವಿಧವಾಗಿ ಗುರುತಿಸಲಾಗುತ್ತದೆ. ಭಾವನೆಗಳನ್ನು ಕೆರಳಿಸುವಂತಹುದು ಎಂದು ಸಾಹಿತ್ಯವಾದರೆ, ಭಾವನೆಗಳನ್ನು ಉಪಶಮನಗೊಳಿಸುವಂತಹುದು ಆತ್ಮ ಸಾಹಿತ್ಯ. ಈ ಉಪಶಮನ ಪರಿಣಾಮ ನೀಡಬಲ್ಲ ಸಾಹಿತ್ಯ ರಚಿಸುವವ ಕೇವಲ ಕವಿಯಲ್ಲ, ಮಹಾಕವಿಯಲ್ಲ, ಅವನು ಋಷಿ ಕವಿ ಎಂದು ಕರೆಯುವುದುಂಟು. ಈ ಋಷಿ ಕವಿಯ ಸಾಲಿಗೆ ಸೇರುವಂಥವನು ಹರಿಹರ. ಅವನ ಸಾಹಿತ್ಯ ಬಹುತೇಕ ಕವಿಗಳು ಹಾಗೆ ಸಾಮಾನ್ಯನುವುದಲ್ಲ. ಸಾಹಿತ್ಯ ರಚನೆಗೆ ತೊಡಗುವಲ್ಲಿ ಅವನ ದಾರಿ ಗುರಿ ಎರಡೂ ಇತರರಿಗಿಂತ ತೀರಾ ಬೇರೆಯಾದುದು. ಮಿಕ್ಕಿನ ಚಕ್ರಪಾಣಿ ಸರಸಿ ಚೋದ್ಭ ಸಂಕ್ರಾನಾದಿಗಳಂ ಈಶ್ವರರೈಗ್ದೆ ನಾಲ್ಗೆಯಂ ಮಚ್ಚದೆಮೆ ಎನ್ನುತ್ತಾನೆ. ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಪದ್ಯಮಂ ಅನವರತಂ ಪೊಗಚಿದ್ದಿಂ ಕೆಡಬೇಡಲೆ ಮಾನವ ನೀನ್ ಹರಿಶಂ ನೆನೆ ಪೊಗಚಿಸೆಮ್ಮ ಕಡು ಸೊಂಪಿನ ಪೆಂಪಿನ ಹಂಪೆಯಾಳ್ದನಂ ಎಂಬುದು ಹರಿಹರನ ಧೀರ ನಿಲುವು. ಆ್ಯಂಡ್ ಇದು ಉಪಸಂಹಾರ ನೋಡೋಣ. ಅಂದರೆ ಲಾಸ್ಟ್, ಹರಿಹರನ ರಗಳೆಗಳು ಬಿಡದ ನಂಟು. ಇವನು ರಗಳೆಯ ಕವಿ ಎಂದು ಪ್ರಸಿದ್ಧನಾಗಿರುವುದನ್ನು ನೀವು ಬಲ್ಲಿರಿ. ಕನ್ನಡ ಕಾವ್ಯಗಳಲ್ಲಿ ಅಲ್ಲಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಈ ಪದ್ಯ ಬಂಧವನ್ನು ಕವಿಯ ಛಂದಸ್ಸಾಗಿ ಎತ್ತಿಕೊಂಡು ಅದನ್ನು ಕೈ ಹಿಡಿದಂತೆ ಈ ಬಂಧವು ಹರಿಹರನ ಕೈ ಹಿಡಿಯಿತು. ಬಂಧವು ಕವಿಯು ಏಕಕಾಲದಲ್ಲಿ ಪ್ರಸಿದ್ಧಿ ಪಡೆದಂತಾಯಿತು. ಇದೊಂದು ಸೋಜಿಗವೇ. ಹರಿಹರ ಮತ್ತು ರಗಳೆಯ ಸಂಬಂಧ ಸ್ವರೂಪವನ್ನು DLN ಅವರು ಮಾನವೀಯ ಮಾತುಗಳನ್ನು ಹೀಗೆ ಹೇಳ್ತಾರೆ. ಪಂಪನಲ್ಲಿ ಈ ಬಂಧವನ್ನು ವೈವಿಧ್ಯಕ್ಕಾಗಿ ಪ್ರಯೋಗವಾಗಿರುವಂತೆ ಕಾಣಬಹುದಾದರೂ ಇದನ್ನು ಕಾವ್ಯಾಭಿವ್ಯಕ್ತಿಗೆ ಪ್ರಧಾನ ಬಂಧವಾಗಿ ಬಳಸಿದವನು, ಅಧಿಕವಾಗಿ ಬಳಸಿದವನು, ಆ ಬಂಧನಕ್ಕೆ ಮಾನ್ಯತೆ ತಂದವನು, ರಗಳೆಯ ಕವಿ ಎಂದು ಖ್ಯಾತಿ ಪಡೆದವನು ಹರಿಹರ ಮಾತ್ರ. ಚಂಪು ಪದ್ಧತಿಯನ್ನು ಬಹುಶಃ ಹಿಮ್ಮೆಟ್ಟಿಸಿದವನು, ಅದರ ಪ್ರಚಾರವನ್ನು ಕುಗ್ಗಿಸಿದವನು ಹರಿಹರ. ಹಣವಂತರ ಮನೆಯ ಬಡತುತ್ತಿನಂತೆ ಬಿದ್ದಿದ್ದ ರಗಳೆಯನ್ನು ಕೈ ಹಿಡಿದು ಅದಕ್ಕೆ ಜೀವದಾನ ಮಾಡಿ ತಲೆ ಎತ್ತಿ ನಡೆಯುವಂತೆ ಮಾಡಿದವನು ಅವನು, ಅವನೇ ಹಂಪಿಯ ಹರಿಹರ ಅಂತ ಹೇಳ್ತಿದ್ದಾರೆ. ಹಾಗೆ ನಾವು ಇಲ್ಲಿ ಬಸವ ದೇವರ ರಗಳೆಯ ಒಂದು ಕಥೆಯ ಸಾರಾಂಶವನ್ನು ನಾವು ಇಲ್ಲಿ ತಿಳ್ಕೊಂಡ್ರೆ ನಾವು ಮುಂದಿನ ಪಾಠಗಳು ನಮಗೆ ಅಂದರೆ ಏನು ಹರಿಹರ ಅವರು ಬಸವರಾಜ ಬಗ್ಗೆ ಏನೇನು ಭಾಗಗಳನ್ನ ನಮಗೆ ಭಾಗಗಳಾಗಿ ನಮಗೆ ಪಠ್ಯ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಬಸವರಾಜ ರಗಳೆಯ ಕಥೆಯ ಸಾರಾಂಶ ನಾವು ತಿಳ್ಕೊಂಡು ಆಮೇಲೆ ನಾನು ನೆಕ್ಸ್ಟು ಲೆಸನ್ನ ನಾವು ಮಾಡೋ ಆಗುತ್ತೆ. ಸೊ ಇವತ್ತು ನಾವು ಹರಿಹರರ ಬಗ್ಗೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ನಾವು ಇಷ್ಟು ಟೈಮ್ ಆಯಿತು. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹರಿಹರ ಅವರ ಕಾಲಾದೇಶ ಕೃತಿಯಲ್ಲಿ ಬರುವಂತಹ ಆ ಒಂದು ಪಠ್ಯದಲ್ಲೇ ಬರುವಂತಹ ಬಸವರಾಜ ದೇವರ ರಗಳೆ ಕಥೆಯ ಸಾರಾಂಶವನ್ನು ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, see you the next video. If you like, comment ಮಾಡಿ, ಹಾಗೆ ಲೈಕ್ ಮಾಡಿ, ಓಕೆನಾ? Bye, take care.